ಅಪ್ಪು ಅಭಿಮಾನಿಗಳು ಇರ್ತೀವಿ ಯಾರಪ್ಪು ಬೇಡ ಮನೆಯಲ್ಲೂ ಅಪ್ಪು ಜಿಪ್ಪು ಬೇಡ ನಮ್ಮ ಮನೆಯಲ್ಲಿ ಒಂದು ಪುಟ್ಟನಾಗಿರೋದು ಆ ಪಾಪ ಹೆಸರು ಕೇಳಿದ್ಯೋ ಕೇಳಿದ್ಯಾ ಬೇಡ ನೋಡ್ಬೇಕು ಅಪ್ಪು ಅಭಿಮಾನಿಗಳು ಡಿ ಡಿ ಬಸ್ ಸಾಮ್ರಾಜ್ಯ ಇವ್ರುಗಳು ನಮ್ಮ ಹೆಸರು ಹೇಳಲ್ಲ ಹೇಳ್ತಾರೆ ಅದೇನು ಅಂತಾರಲ್ಲ ದನ ದನ ಬೆಳ್ದನ್ ಬೆಳ್ಕೊಂಡವನೇ ಅದು ಇವನು ಇವನು ಅಂತಾರಲ್ಲ ಅವ್ರ ಅಪ್ಪನ ದುಡ್ಡಲ್ಲಿ ತಿಂತಿದಾರಣ್ಣ ಅವರು ಅವ್ರ ಅಪ್ಪನ ದುಡ್ಡಲ್ಲೇ ತಿಂತಿಲ್ಲ ಸ್ವಂತ ದುಡ್ಡಲ್ಲಿ ಇರೋದಲ್ಲಿ ಜೈಲ್ ಊಟ ಮಾಡ್ತಾ ಇರೋದಣ್ಣ ಅಲ್ಲಿ ನೋಡ್ಕೊಂಡು ಮಾತಾಡ್ಬೇಕು ಮಾತಾಡ್ಬೇಕೆಲ್ಲಾರು ಇನ್ನೊಬ್ರು ಹೇಳ್ತಾರೆ ಸಲ್ಟ್ ಹಾಕೊಂಡು ಸ್ಟೈಲ್ ಮಾಡ್ತಾನೆ ಆಟಿಟ್ಯೂಡು ಅದು ಇದು ದೌಲತ್ತು ಅಂತ ನಿಮ್ ದುಡ್ಡೇ ಶೋಕಿ ಮಾಡಿದ್ರೆ ಮಾತಾಡ್ರಿ ನಿಮ್ಮ ಅಪ್ಪನ ದುಡ್ಡೇ ಶೋಕಿ ಮಾಡಿದ್ರೆ ಮಾತಾಡ್ರಿ ಅವ್ರ ಅಪ್ಪನ್ ದುಡ್ಡ ಶೋಕಿ ಮಾಡಿದ್ರೆ ಮಾತಾಡ್ರಿ ಅವ್ರ ದುಡ್ಡೇ ಶೋಕಿ ಮಾಡ್ತಾ ಇರೋದ್ರಲ್ಲಿ ಸ್ವಂತ ದುಡ್ಡೇ ಶೋಕಿ ಮಾಡ್ತಾ ಇರೋದು ಯಾವನು ಏನು ಮಾಡಕ್ ಅಷ್ಟೇ ಏನ್ರಿ ಸ್ವಾಮಿ ಏನ್ರಿ ಮಾಡ್ತೀರಾ ನೀವು ಏನು ಮಾಡಕ್ ಆಗಲ್ಲ ಹೇಳಲ್ಲ ಹೆಸರು ಹೇಳಲ್ಲೋಸ್ಥಾನ ಜ್ಯೋಸ್ತ್ರೆ ದೇವರು ಜ್ಯೋಸ್ತಾನೆ ಅಂತಕೊಂಡು ಸುಮ್ಮಿರಿ ಬರ್ತಾರೆ ಒಂದೇ ಬರ್ತಾರೆ ಅವಾಗ ದೌಲತ್ತಲ್ಲ ತಲಾ ಗತ್ತು ಇದ್ದೇ ಇರ್ತದೆ ಇಡೀ ಕರ್ನಾಟಕದಲ್ಲಿ ಇರುತ್ತೆ ದೇವಿಲ್ ಬರ್ಲಿ ನಾವು ನೋಡ್ತೀವಿ ಅಪ್ಪು ಅಭಿಮಾನಿಗಳು ಇರ್ತೀವಿ ಬಸ್ ಜೊತೆಗೆ ಯಾರಪ್ಪ ಬೇಡ ಅದು ಅಪ್ಪು ಇಪ್ಪು ಬೇಡ ನಮ್ಮ ಮನೇಲಿ ಒಂದು ಪುಟ್ಟನ ಆಗಿರೋದು ಆ ಪಾಪ ಹೆಸರು ಕೇಳಿದ್ಯೋ ಕೇಳಿದ್ಯಾಡ ನೋಡ್ಬೋದು ಅಮ್ಮ ಒಪ್ಪು ಅಭಿಮಾನಿಗಳು ಈಗ ಡಿ ಬಸ್ ಕಣೋ ಡಿ ಬಸ್ ಸಾಮ್ರಾಜ್ಯ ಕಣದು